ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ ವತಿಯಿಂದ ನಮ್ಮ ಎಲ್ಲಾ ಗ್ರಾಹಕರಿಗೆ ಗಣೇಶ ಚತುರ್ಥಿ ಹಬ್ಬದ ಶುಭಾಶಯಗಳು. ಹಬ್ಬದ ಪ್ರಯುಕ್ತ ನಮ್ಮಲ್ಲಿ ಎಲ್ಲಾ ಬಗೆಯ ಎಲೆಕ್ಟ್ರಾನಿಕ್ಸ್ ಮತ್ತು ಗೃಹ ಬಳಕೆಯ ವಸ್ತುಗಳ ಮೇಲೆ ಆಕರ್ಷಕ ಫಿನಾನ್ಸ್ ಸೌಲಭ್ಯದೊಂದಿಗೆ ಭಾರಿ ಡಿಸ್ಕೌಂಟ್ ನೀಡಲಾಗುತ್ತಿದೆ. ನಿಮ್ಮ ಮನೆಯನ್ನು ಮತ್ತಷ್ಟು ಸುಂದರಗೊಳಿಸಲು ನಗರದಲ್ಲಿ ನಂಬರ್ 1 ಶೋರೂಮ್ ಆದ ಗ್ರೇಟ್ ಇಂಡಿಯಾ ಎಲೆಕ್ಟ್ರಾನಿಕ್ಸ್ಗೆ ಇಂದೇ ಭೇಟಿ ಕೊಡಿ. ಗುಣಮಟ್ಟದ ವಸ್ತುಗಳು, ಉತ್ತಮ ಸೇವೆ, ರಿಯಾಯಿತಿ ದರಗಳು ಹಾಗೂ ಉಚಿತ ಉಡುಗೊರೆ ಪಡೆಯಲು ಇಂದೇ ಭೇಟಿ ಕೊಡಿ. Great India Electronics, Gajanana Circle, Chintamani. Call 8792453315.
ಚಿನ್ನಾಭರಣಗಳಿಗೆ ಮೆರುಗು ನೀಡುವ ನೆಪದಲ್ಲಿ ಚಿನ್ನಾಭರಣಗಳನ್ನು ಕಸಿದುಕೊಂಡು ಬೈಕ್ನಲ್ಲಿ ಪರಾರಿಯಾದ ಕಳ್ಳರು. ದೇವರ ಸಾಮಗ್ರಿಗಳಿಗೆ ಮೆರುಗು ನೀಡಿದ ಅಪರಿಚಿತರು ನಂತರ ಚಿನ್ನದ ಒಡವೆಗಳಿಗೆ ಮೆರುಗು ನೀಡುವುದಾಗಿ ಹೇಳಿ ಸುಮಾರು 1,33,000 ಬೆಲೆ ಬಾಳುವ 38 ಗ್ರಾಂ ಚಿನ್ನಾಭರಣಗಳಿಗೆ ಮೆರುಗು ನೀಡುವ ನೆಪದಲ್ಲಿ ಆಭರಣಗಳನ್ನು ಪಡೆದುಕೊಂಡ ತಕ್ಷಣ ಅಪರಿಚಿತರು ಸದರಿ ಒಡವೆಗಳನ್ನು ಕಸಿದುಕೊಂಡು ಅಲ್ಲಿಂದ ದ್ವಿಚಕ್ರ ವಾಹನದಲ್ಲಿ ಪರಾರಿಯಾಗಿರುವ ಘಟನೆ ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ದಿಗುಪಲ್ಲಿ ಗ್ರಾಮದಲ್ಲಿ ನಡೆದಿದ್ದು, 20 ವರ್ಷದ ಕವಿತಾ ಎಂಬುವರು ನೀಡಿದ ದೂರಿನ ಮೇಲೆ ಆಗಸ್ಟ್ 25ರಂದು ಪ್ರಕರಣ ದಾಖಲಾಗಿದೆ. ಅವರು ಸಲ್ಲಿಸಿರುವ ದೂರಿನಲ್ಲಿ ನಮ್ಮ ಮಾವ ಗೋವಿಂದಪ್ಪನವರ ಅಕ್ಕನಾದ ಪಾರ್ವತಮ್ಮರವರು ಮನೆಯ ಮುಂದೆ ಕುಳಿತಿರುವಾಗ ದ್ವಿಚಕ್ರ ವಾಹನದಲ್ಲಿ ಬಂದ ಮೂವರು ಗಂಡಸರು ದೇವರ ಸಾಮಗ್ರಿಗಳಿಗೆ ಮೆರುಗು ಇಟ್ಟುಕೊಡುತ್ತೇವೆಂದು ಹೇಳಿದ್ದು, ಅದಕ್ಕೆ ಅವರು ಒಪ್ಪಿಕೊಂಡು ನಮ್ಮ ದೇವರ ಮನೆಯಲ್ಲಿರುವ ಕಳಶವನ್ನು ತಂದು ಅವರಿಗೆ ಕೊಟ್ಟಿದ್ದು, ಅವರು ಅದಕ್ಕೆ ಮೆರುಗು ಇಟ್ಟುಕೊಟ್ಟಿರುತ್ತಾರೆ. ನಂತರ ಅವರು ನಮಗೆ ನಿಮ್ಮ ಬಳಿ ಇರುವ ಬಂಗಾರದ ಒಡವೆಗಳನ್ನು ಕೊಡಿ, ನಾವು ಮೆರುಗು ಇಟ್ಟುಕೊಡುತ್ತೇವೆ ಎಂದು ಹೇಳಿದಾಗ ಅವರ ಬಳಿ ಇದ್ದ 2 ಗ್ರಾಂ ಬಂಗಾರದ ಕಿವಿ ಓಲೆ, 18 ಗ್ರಾಂ ಬಂಗಾರದ ಮಾಂಗಲ್ಯದ ಚೈನು, ಬೊಟ್ಟು ಮತ್ತು ಪಾರ್ವತಮ್ಮರವರ ಬಳಿ ಇದ್ದ 12 ಗ್ರಾಂ ಬಂಗಾರದ 50 ಗುಂಡುಗಳು ಹಾಗೂ 2 ಗ್ರಾಂ ಬಂಗಾರದ ಲಕ್ಷ್ಮೀ ಕಾಸು, 4 ಗ್ರಾಂ ಬಂಗಾರದ ಕಿವಿ ಓಲೆಯನ್ನು ಅವರಿಗೆ ಮೆರುಗು ಕೊಡುವಂತೆ ಕೊಟ್ಟಿದ್ದಾರೆ. ಬಂದಿದ್ದ ಮೂರು ಮಂದಿ ಅಪರಿಚಿತ ಆಸಾಮಿಗಳು ಅವರ ಬಳಿ ಚಿನ್ನಾಭರಣಗಳನ್ನು ಪಡೆದುಕೊಂಡು ಬಂಗಾರದ ಒಡವೆಗಳನ್ನು ತೆಗೆದುಕೊಂಡು ಓಡಿ ಹೋಗಿದ್ದಾರೆ. ಸುಮಾರು 1,33,000 ಬೆಲೆ ಬಾಳುವ 38 ಗ್ರಾಂ ಬಂಗಾರದ ಒಡವೆಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿರುವ ಮೂರು ಮಂದಿ ಆಸಾಮಿಗಳನ್ನು ಪತ್ತೆ ಮಾಡಿ ಕಾನೂನು ರೀತ್ಯ ಕ್ರಮ ಜರುಗಿಸಲು ಕೋರಿ ನೀಡಿದ ದೂರಿನ ಮೇಲೆ ಬಟ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.